ನಮ್ಮ ಸರ್ಕಾರ ಬಂದು ಒಂಬತ್ತು ತಿಂಗಳಾಗಿದೆ. ಈ ಒಂಬತ್ತು ತಿಂಗಳಲ್ಲಿ ನಿಮ್ಮ ನಮ್ಮ ಇಲಾಖೆ ಸಂಬಂಧಪಟ್ಟಂತೆ ಎಲ್ಲ ಸಮಸ್ಯೆಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ನಿಮ್ಮ ಸಂಘದ ಜೊತೆ ಎರಡು ಸಭೆಗಳನ್ನು ಕೂಡ ಮಾಡಿದ್ದೀವಿ. ಆ ಸಂದರ್ಭ ಹೇಳಿರುವಂಥ ಹೆಚ್ಚು ಕಮ್ಮಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿದೀವಿ ಅಂತ ನನಗೆ ಸಂತೋಷ ಕೂಡ ಇದೆ. ಯಾಕಂದ್ರೆ ನೀವು ಹೇಳಿರೋ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ನಾವು ಮಾಡಿದ್ದೀವಿ. ಜೊತೆಗೆ ನೀವು ಹೇಳುವಂಥ ಸಲಹೆಗಳನ್ನು, ಕಾಲ ಕಾಲಕ್ಕೆ ಹೇಳುವಂಥ ಗುತ್ತಿಗೆದಾರ ಸಂಘದ ಸಲಹೆಗಳನ್ನು ಕೂಡ ನಾವು ನಮ್ಮ ಇಲಾಖೆ ಪಾಲನೆ ಮಾಡಿದ ಕೂಡ ನಮಗೆ ಹೆಮ್ಮೆ ವಿಷಯ. ಯಾಕಂದ್ರೆ ಇಲ್ಲಿ ಗುತ್ತಿಗೆದಾರರು ಸರ್ಕಾರ ಎರಡು ಒಂದೇ, ಅಲ್ಲಿ ಎರಡು ಒಂದೇ ಟ್ರ್ಯಾಕ್ನಲ್ಲಿ ಹೋಗುವಂಥ ಒಂದು ಸಂಘಟನೆ ಇದು. ಸೊ ನಾವು ಯಾವಾಗ ಜೊತೆ ಜೊತೆಯಾಗಿ ಹೋಗ್ತೀವಿ ಅವಾಗೆ ಸರಿಯಾದ ರೀತಿಯಲ್ಲಿ ಸರ್ಕಾರದ ಕೆಲಸಗಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದಕ್ಕೆ ನಾ ಹೆಚ್ಚು ಮಾತಾಡೋದು ಅವಶ್ಯಕತೆ ಇಲ್ಲ ಭಾವಿಸಿದ್ದೀನಿ. ಮೊನ್ನೆ ಕೂಡ ಸತ್ಕಾರ ಸಮಯದಲ್ಲಿ ಸಾಕಷ್ಟು ವಿಷಯಗಳನ್ನು ಹೇಳಿದ್ದೀನಿ. ಒಂಬತ್ತು ತಿಂಗಳಲ್ಲಿ ನಿಮ್ಮ ಜೊತೆ ಸಾಕಷ್ಟು ಸಮಯಗಳನ್ನು ಕಳೆದಿದ್ದೀನಿ. ಅದರಲ್ಲಿರುವಂಥ ಭಾಳಷ್ಟು ಪ್ಯಾಕೇಜ್ಗಳ ಬಗ್ಗೆ ಹೇಳಿದ್ವಿ ನಾವು, ಪ್ಯಾಕೇಜ್ ಆಗಬಾರ್ದಂತ. ನಮ್ಮ ಇಲಾಖೆ ಈಗಾಗಲೇ ಅದ್ರ ಬಗ್ಗೆ ಕ್ರಮ ವಹಿಸಿದೆ. ನಿನ್ನೆ ಕೂಡ ನಾಲ್ಕು ಸಾವಿರ ಕೋಟಿ S A D P package ಕೂಡ ನಾವು ಟೆಂಡರ್ ಕರಿತಾ ಇದ್ದೀವಿ. ಬಹುಶಃ ಹತ್ತು ತಾರೀಕು ಒಳಗೆ ಎಲ್ಲ ಪ್ಯಾಕೇಜ್ ಟೆಂಡರ್ಗಳನ್ನ ಕರಿತಾ ಇದ್ದೀವಿ. ನಮಗೆಲ್ಲ ಮುಂಚೆ ಅದಕ್ಕೆ ಆದೇಶ ಕೊಡಬೇಕಂತ ಭಾಳ ಪ್ರಯತ್ನ ಮಾಡೋದು ಕೂಡ ಆಗಲಿಲ್ಲ. ಚುನಾವಣೆ ನಂತರ ಆದೇಶಗಳನ್ನು ಅಂದರೆ ವರ್ಕ್ ಆರ್ಡರ್ ಕೊಡ್ತೀವಿ. ಆದರೆ ಅದು ಕಾನ್ಸ್ಟಿಟ್ಯೂನ್ಸಿಗೆ ಸೀಮಿತವಾಗಿ ಪ್ಯಾಕೇಜನ್ನು ಮಾಡಿದ್ವಿ. ಅದನ್ನ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಕೂಡ ತಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಭಾಳ ಮುಖ್ಯವಾಗಿ ಡಿ ಎಮ್ ಜಿಯಲ್ಲಿರುವಂಥ ಸಮಸ್ಯೆ ಏನು, ನೀವು ಪರ್ಮಿಟ್ ಇಲ್ಲದೆ ತರುವಂಥ ಸಾಮಗ್ರಿಗಳಿಗೆ ಐದು ಪಟ್ಟು ಡಿ ಎಮ್ ಜಿ ಅವ್ರು ನಿಮ್ಗೆ ಏನು ಇದಕ್ಕೆ ಅದಕ್ಕೆ ಸಿ ಎಮ್ ಅವ್ರಿಗೆ ಹೇಳಿದೆ, ಅದು ಪರ್ಟಿಕ್ಯುಲರ್ ಆಗಿ ಅವ್ರ ಬಾಯಿಂದ ಹೇಳಿಸ್ಲಿಕ್ಕೆ ಹೇಳಿದೆ. ಯಾಕಂದ್ರೆ ಅವ್ರ ನಿರ್ಣಯ ತಗೋಬೇಕು, ಡಿ ಎಮ್ ಜಿಗೆ ಸಂಬಂಧಪಟ್ಟದ್ದು, ಅದು ನಮ್ಮ ಇಲಾಖೆಗೆ ಸಂಬಂಧಪಟ್ಟದಲ್ಲ. ಒಂದೇ ಪಟ್ಟು ರಾಯಲ್ಟಿ ಕಟ್ಟಬೇಕಂತ ನಿಮ್ಮ ವಾದ ಇದೆ, ಆದ್ರೆ ಈಗ ಐದು ಪಟ್ಟನ್ನು ಅದು ತಾವು ತುಂಬ್ತಾ ಇದ್ರಿ, ಭಾಳ ಕಷ್ಟ ಆಗಿದೆ. ಅದಕ್ಕೆ ಒಂದು ಸಿ ಎಮ್ ಅವರ ಸ್ಪೆಷಲ್ ಆಗಿ ಅವ್ರ ಗಮನಕ್ಕೆ ತಂದಿದ್ದೀನಿ, ಅವರು ಕೂಡ ಅದಕ್ಕೆ ಗಮನ ಹರಿಸ್ತಾ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಉದ್ದೇಶ, ಮಂತ್ರಿಗಳ ಉದ್ದೇಶ, ಸರ್ಕಾರ ಸರಳೀಕರಣ ಆಗಬೇಕು, ಪದೇ ಪದೇ ಸುತ್ತಾ ಇರಬಾರ್ದು. ಒಂದು ಸಾರಿ ಆದರೆ ಅದು ಗುರಿ ಮುಟ್ತಾ ಇರಬೇಕು. ಸೊ ಸರಳೀಕರಣ ಮಾಡಲಿಕ್ಕೆ ನಮ್ಮ ಇಲಾಖೆ ಸಾಕಷ್ಟು ಕೆಲಸಗಳನ್ನು ನಿಮ್ಮ ಗುತ್ತಿಗೆದಾರ ಸಂಘದ ಸಭೆಯಲ್ಲಿ ಕೂಡ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ವಿಶೇಷವಾಗಿ ಬಾಕಿ ಬಿಲ್ಗಳ ಪಾವತಿ ಬಗ್ಗೆ ಈಗಾಗಲೇ ತಾವು ಪದೇ ಪದೇ ಒತ್ತಡ ಮಾಡ್ತಾ ಇದ್ರೆ, ಒತ್ತಾಯ ಮಾಡ್ತಾ ಇದ್ರೆ, ಇದು ನಮ್ಮ ಸರ್ಕಾರದಲ್ಲಿ ಆಗದೇ ಇದ್ರೂ ಕೂಡ ನಮ್ಮ ಜವಾಬ್ದಾರಿ. ಅದು ನಮ್ಮ ಸರ್ಕಾರದಿಂದ ಆಗಿಲ್ಲ, ಆದರೂ ಕೂಡ ಕೆಲಸ ಆಗಿದೆ. ಅದಕ್ಕೆ ಸರ್ಕಾರ ಅನುದಾನ ಕೊಡದೇ ಇದ್ರೂ ಕೂಡ ಅದನ್ನ ಸಚಿವರು ಅಥವಾ ಮುಖ್ಯಮಂತ್ರಿ ಹಂತದಲ್ಲಿ ಅದಕ್ಕೆ ಅನುದಾನ ಅನುಮತಿ ಕೊಟ್ಟಿದ್ದಾರೆ. ಅದನ್ನು ಆದಷ್ಟು ಬೇಗ ಬಿಲ್ ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಮುಖ್ಯಮಂತ್ರಿ ಕೂಡ ಅದನ್ನೇ ಹೇಳಿದ್ದಾರೆ, ಹಂತ ಹಂತವಾಗಿ ಕೊಡುತ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ನಾವು ಕೂಡ ಅದಕ್ಕೆ ಹೆಚ್ಚು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಪ್ಯಾಕೇಜ್ ಬಗ್ಗೆ ಈಗಾಗಲೇ ಹೇಳಿದ್ರೆ, ಪ್ಯಾಕೇಜ್ ಬಗ್ಗೆ ಈಗಾಗಲೇ ನಮ್ಮ ಇಲಾಖೆ ಕ್ರಮವನ್ನು ಕಂಡಿದೆ. ಖಂಡಿತವಾಗಿ ನಮ್ಮಲ್ಲಿ ಪ್ಯಾಕೇಜ್ ಇಲ್ಲದೆ ನಿಮಗೆ ಸಣ್ಣ ಗುತ್ತಿಗೆದಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ಇಲಾಖೆ ಅಥವಾ ನಮ್ಮ ಸರ್ಕಾರ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ಇದು ನಿಮ್ಮ ಸಭೆಯಲ್ಲಿ ಆಗಿದೆ, ಅದನ್ನೇ ಹೇಳ್ತಾ ಇದ್ದೀನಿ ನಾನು. ನಾವೇನು ತಾವೇನು ಹೇಳಿದ್ರೆ ಅದನ್ನೆಲ್ಲ ಜಾರಿ ಮಾಡಿದ ಅಂತ ನನಗೆ ಹೆಮ್ಮೆ ಅನಿಸ್ತಾ ಇದೆ. ನೀವು ಹೇಳಿದ್ದನ್ನು ನಾವು ಜಾರಿ ಮಾಡಿದ್ವಿ ಈಗಾಗಲೇ. ಅದು ಎಮ್ ಡಿ ಪಿ ಆ್ಯಕ್ಟ್ ಬಗ್ಗೆ ಈಗಾಗಲೇ ಹೇಳಿದೆ. ಅದು ಡಿ ಎಂ ಜಿ ಅವ್ರು ಮಾಡಬೇಕಾದ್ರೆ ತಡವಾಗಿದೆ. ಮುಖ್ಯಮಂತ್ರಿ ಗಮನ ಕೂಡ ತರುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಜಿ ಎಸ್ ಟಿ ಬಗ್ಗೆ ಕೂಡ ಗೊಂದಲ ಇದೆ. ಹಿಂದಿನ ಜಿ ಎಸ್ ಟಿ ನಿಮಗೆ ಬಂದಿಲ್ಲ, ಅದನ್ನು ಕೊಡಬೇಕಂತ ಒತ್ತಾಯ ಇದೆ. ಅದನ್ನು ನಾವು ಈಗ ಕೊಡ್ತಾ ಇದ್ದೀವಿ, ಇವತ್ತು ಈಗ ನಂತರ ದಿನಗಳಲ್ಲಿ ಕೊಡ್ತಾ ಇದ್ದೀವಿ. ಇದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿದೆ. ಸೊ ಕಾಂಟ್ರಾಕ್ಟರ್ದ ಫಂಡು ಐದು ಲಕ್ಷ ಇತ್ತು, ಹತ್ತು ಲಕ್ಷ ಅಂತ ಈಗಾಗಲೇ ಆದೇಶ ಮಾಡಿದ್ದೀವಿ. ಅದು ನಿಮ್ಮ ಅಧ್ಯಕ್ಷ ಕೂಡ ಕೊಟ್ಟಿದ್ದೀವಿ, ಹತ್ತು ಲಕ್ಷನ ನಾವು ಮಾಡಿದ್ದೀವಿ. ಐದನ್ನ ಹತ್ತು ಲಕ್ಷ ಆಗಿ ಈಗಾಗಲೇ ಆದೇಶ ಕೂಡ ಆಗಿದೆ. ಆಮ್ಯಾಗೆ ಠೇವಣ ವಂದಿತ ವಂತಿಕೆ ಕಾಮಗಾರಿಗಳ ಬಗ್ಗೆ ಕೂಡ ಕಡಿಮೆ ಮಾಡುವಂಥ ಪ್ರಯತ್ನ ಕೂಡ ನಡೆದಿದೆ. ಸೊ ಹಲವಾರು ನಿಮ್ಮ ಆ ಸೇತುವೆ ಮಾಡುವಾಗ ಎಕ್ಸ್ಟ್ರಾ ರಸ್ತೆ ಮಾಡ್ತಿರ್ತಾವು ಟೆಂಪರರಿ ಆಗಿ, ಅದ್ರ ಬ ದುಡ್ಡನ್ನು ನಾವು ಕೊಡ್ತಿರಲಿಲ್ಲ. ಅದನ್ನು ಮೊನ್ನೆ ಹೇಳಿದ್ವಿ, ಅದನ್ನು ಕೂಡ ಎಕ್ಸ್ಟ್ರಾ ನೀವು ಮಾಡಿದ್ರೆ ಅದನ್ನು ಕೂಡ ಟೆಂಪರರಿ ಡೈವರ್ಷನ್ ಏನು ಮಾಡ್ತೀರಿ ಅದಕ್ಕೂ ಕೂಡ ದುಡ್ಡು ಕೊಡ್ತೀವಿ ಅಂತ ಕೂಡ ಮೊನ್ನೆ ಕೂಡ ತಮ್ಮ ಅಧ್ಯಕ್ಷ ಕೂಡ ನಾವು ಹೇಳಿದ್ದೀವಿ. ಸೊ ಎಲ್ಲಿ ನಮ್ಮಿಂದ ನಿಮಗೆ ಅನುಕೂಲ ಮಾಡುವಂಥ ನಮಗೆ ಅವಕಾಶ ಇದೆ ಅದನ್ನೆಲ್ಲ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಇಲಾಖೆಯಲ್ಲಿ ನಡೀತಾ ಇದೆ. ಸೊ ವಿಶೇಷ ಒಂದು ಕೋಟಿ ಇರುವವರೆಗೆ ಅಂದರೆ ಅರ್ಧ ಎರಡು ಸಾವಿರ ಇತ್ತು ಒಟ್ಟು ಟೋಟಲ್ ಇರುವಂಥ ಬಾಕಿ ಗುತ್ತಿಗೆದಾರರ ಸಂಖ್ಯೆ ಎರಡು ಸಾವಿರ. ಅದರಲ್ಲಿ ಒಂದು ಸಾವಿರದ ನಲವತ್ತೈದು ಇವರೇ ಇದ್ರು ಒಂದು ಕೋಟಿ ಒಳಗಿನವ್ರಿಗೆ. ಅದಕ್ಕೆ ನಾವೇಂದ್ರೆ ಒಂದು ಸಾರಿ ಇವರಿಗೆಲ್ಲ ಕೊಟ್ಟು ಬಿಡೋಣ, ಸೊ ಅದು ನಾಲ್ಕು ವರ್ಷದ ಬಾಕಿ ಇತ್ತು. ಅದು ನಾಲ್ಕು ವರ್ಷದ ಬಾಕಿ ಮೊತ್ತವನ್ನು ಒಂದೇ ಸಾರಿ ಕೊಡುವಂತ ಪ್ರಯತ್ನ ಮಾಡಿದ್ವಿ. ಈಗಾಗಲೇ ನಿಮಗೆಲ್ಲ ಅದು ಪಾವತಿ ಆಗಿದೆ ಅಂತ ನಾ ಭಾವಿಸ್ತಾ ಇದ್ದೇನೆ. ಸೊ ಇನ್ನು ಹಲವಾರು ನಿಮ್ಮ ಅಧ್ಯಕ್ಷರು ನಮ್ಮ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ನಿಮಗೆ ಹೇಳಿದ್ವಿ ನಾವು, ನಮ್ಮ ಇಲಾಖೆ ನಿಮ್ಮ ಜೊತೆ ನಮ್ದು ಯಾವಾಗಲೂ ತೆರೆದ ಬಾಗಿಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದಾಗೆ ನಮ್ದು. ಯಾವಾಗ ಬೇಕಾದಾಗ ಬರ್ಬೋದು, ಯಾವಾಗ ಬೇಕಾದಾಗ ಚರ್ಚೆ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿಗೆ ನಮಗೇನು ಸಮಯ ನಿಗದಿ ಮಾಡಬೇಕು, ಮೀಟಿಂಗೇ ಕರಿಬೇಕಂತ ಇಲ್ಲ, ಯಾವುದೇ ಎನಿ ಟೈಮ್ ಕೂಡ ನಾವು ಮಾಡಿದ್ವಿ. ನೀವು ಬೆಳಗಾವಿಯಲ್ಲಿ ನಮಗೆ ಶುಕ್ರವಾರ ನಿಮ್ಮ ಟೆಂಟಿಗೆ ಬಂದಿದ್ದೆ ನಾನು ಶುಕ್ರವಾರ.